ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರು ಕುಟುಂಬದವರೇ ಹೊಡೆದಾಡಿ ಸತ್ತೋಗ್ತಾರೆ, ಈ ಹೊಡೆದಾಟ ಮಾಡಿಕೊಂಡು ಸತ್ತು ಹೋಗಲಿಕ್ಕೆ ತಾಂತ್ರಿಕ ಕಾರಣ ಆಗ್ತಾನ, ಅಂದರೆ ತಂತ್ರ ಮಂತ್ರ ಮಾಡಿಸಿ ಆ ರೀತಿಯಾಗಿ ಕುಟುಂಬದವರ ಮಧ್ಯೆ ಕಲಹ ತಂದಿಟ್ಟು ಅವರ ಪರಸ್ಪರ ಸಂಬಂಧಗಳೇನೈತೆ ಅದನ್ನೂ ಕೂಡ ಮರೆತು ಕೊಲೆ ಮಾಡುವಂತಹ ಸ್ಥಿತಿಗೆ ಈ ತಾಂತ್ರಿಕ ಕ್ರಿಯೆ ಅಂದರೆ ತಾಂತ್ರಿಕ ತಂದಿಡ್ತಾನ, ಈ ರೀತಿಯಾದಂಥ ಘಟನೆಗಳು ನಡೀತಾವ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಕರ್ಮ ಫಲಗಳು ಕಾರ್ಯವನ್ನು ಮಾಡೋದಿಲ್ವಾ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಗೊತ್ತಿರುವಂತೆ ತಂತ್ರ ಮಂತ್ರಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ವಿಡಿಯೋಗಳಿದ್ದಾವೆ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಂದರೆ, ನಾವು ಕುಟುಂಬ ವರ್ಗದಲ್ಲಿ ಗಮನಿಸಿದಂಥ ಸಂದರ್ಭದಲ್ಲಿ ಯಾರೇ ಆಗಲಿ ಹೊಡೆದಾಟ ಅಥವಾ ನಷ್ಟವನ್ನು ಉಂಟು ಮಾಡಬೇಕಂದ್ರೆ ದೇಹದಲ್ಲಿ ಶಕ್ತಿ ಮತ್ತು ಇಪ್ಪತ್ತು ವರ್ಷದ ನಂತರದಲ್ಲಿ ಬರ್ತಕ್ಕಂಥ ಶಾರೀರಿಕ ಎತ್ತರ, ಆ ಬಲ ಮತ್ತು ಆ ಮನಸ್ಸು ಇರಲೇಬೇಕು ಅಂತ ಏನಿಲ್ಲ. ಇಪ್ಪತ್ತು ವರ್ಷದ ನಂತರದಲ್ಲಿ ಒಂದು ಮೇಜರ್ ಸ್ಥಿತಿ, ಅದರ ನಂತರದಲ್ಲಿ ಹೊಡೆದಾಟ ಆಡ್ತಕ್ಕಂಥದ್ದು ಆಸ್ತಿ ಪಾಸ್ತಿ ವಿಚಾರಕ್ಕೆ, ಪ್ರೀತಿ ಪ್ರೇಮದ ವಿಚಾರಕ್ಕೆ, ಯಾವುದೋ ಅನ್ಯ ಸ್ಥಾನಮಾನಗಳ ವಿಚಾರಕ್ಕೆ. ಈಗ ಪಂಚಾಯತಿ ಎಲೆಕ್ಷನ್ ಅಂತ ನಿಲ್ತಾರೆ, ಜಿಲ್ಲಾ ಪಂಚಾಯತಿದ್ದು ಅಂತ ನಿಲ್ತಾರೆ, ಇನ್ಯಾವುದೋ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಎಲೆಕ್ಷನ್ ಅಂತ ನಿಲ್ತಾರೆ. ಈ ಕಾರಣದಿಂದ ಯಾವುದೋ ಒಂದು ಕಾರಣ, ಒಟ್ಟಾರೆಯಾಗಿ ಯಾವುದೋ ಒಂದು ಕಾರಣದಿಂದ ಕುಟುಂಬ ವರ್ಗದವರೇ ಹೊಡೆದಾಡಿ ಕೊಲೆ ಮಾಡಿ ಸಾಯಿಸ್ತಾರೆ, ಕೊಲೆ ಮಾಡಿಬಿಡ್ತಾರೆ. ಅಂಥದ್ದು ಚಾಕುನಿಂದ, ಕತ್ತಿನಿಂದ, ಯಾವುದೋ ಒಂದು ದೊಣ್ಣೆಯಿಂದ ಅಥವಾ ಒಂದು ಕಲ್ಲಿನಿಂದ, ಒಂದು ಇಟ್ಟಿಗೆಯಿಂದ ಏನೋ ಒಂದು ಹೊಡೆದು ಸಾಯಿಸಿಬಿಡ್ತಾರೆ. ಇಲ್ಲಿ ಗಮನಿಸ್ತಕ್ಕಂಥ ಅಂಶ, ಒಬ್ಬ ಮನುಷ್ಯನನ್ನೇ ಸಾಯಿಸ್ಬೇಕಂದ್ರೆ ಅದಕ್ಕೆ ಶಾರೀರಿಕ ಬಲ ಇರಲೇಬೇಕಾ? ಮಾನಸಿಕ ಬಲ ಸಾಲದ್ದೇ? ಬಾಲ ಅಪರಾಧಗಳ ಕಾಯ್ದೆಗೆ ಸಂಬಂಧಪಟ್ಟಂತೆ ನೀವು ಗಮನಿಸೋದಾದರೆ ಎಷ್ಟು ಜನ ಬಾಲ ಅಪರಾಧಿಗಳಿದ್ದಾರೆ ಅವರನ್ನು ಕೂಡ ನೀವು ಗಮನಿಸ್ಬೋದು. ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ದೊಡ್ಡ ಅಪರಾಧಗಳನ್ನು ಮಾಡಿರ್ತಾರೆ. ಇದರ ಅರ್ಥ ಇಷ್ಟೇ, ಯಾರಿಗೂ ಕೂಡ ಅಪರಾಧಗಳನ್ನು ಮಾಡಲು ಶಾರೀರಿಕ ಬಲ ಬೇಕು ಎಂದಿಲ್ಲ. ಬದಲಿಗೆ ಆ ಜೀವಗಳಿಗೆ ಆ ಪರಿಸ್ಥಿತಿ ನಿರ್ಮಾಣ ಆದರೆ ಸಾಕು. ಒಂದು ಚಾಕುವಿನಿಂದಾನೂ ಕೂಡ ಒಬ್ಬ ಮನುಷ್ಯನನ್ನು ಸಾಯಿಸ್ಬೋದು, ಒಂದು ಕಲ್ಲಿನಿಂದಾನೂ ಸಾಯಿಸ್ಬೋದು, ಒಂದು ಇಟ್ಟಿಗೆಯಿಂದಾನೂ ಕೂಡ ತಲೆಗೆ ಗೆಜ್ಜಿ ಸಾಯಿಸ್ಬೋದು ಅಲ್ವೇ? ಅದಕ್ಕೆ ಶಾರೀರಿಕ ಬಲ ಇಪ್ಪತ್ತು ವರ್ಷದ ನಂತರದ ಸ್ಥಿತಿ ಬೇಕಾಗಿರೋದಿಲ್ಲ, ಬದಲಿಗೆ ಮನಸ್ಸಿನ ಸ್ಥಿತಿ ಬೇಕಾಗುತ್ತೆ. ಮಾನಸಿಕ ಸ್ಥೈರ್ಯ, ಧೈರ್ಯ, ಆ ಸಾಹಸ.
ಅದು ದುಷ್ಕೃತ್ಯಗಳನ್ನು ಮಾಡಿಸ್ಬಿಡುತ್ತೆ. ಹಾಗಾಗಿ ಇಲ್ಲಿ ದೇಹದ ಪ್ರಶ್ನೆ ಬರೋದೇ ಇಲ್ಲ, ದೊಡ್ಡವರು ಚಿಕ್ಕವರು ಪ್ರಶ್ನೆ ಬರೋದಿಲ್ಲ. ಇಲ್ಲಿ ಬರೋದು ಮಾನಸಿಕ ಬಲ, ಮನಸ್ಸಿನ ಸ್ಥಿತಿ ಬರುತ್ತೆ. ಈ ಮನಸ್ಸನ್ನೇ ಆಳ್ವಿಕೆಯನ್ನು ಮಾಡ್ತಕ್ಕಂಥದ್ದು ಯಾವ ವಿಧಾನದಲ್ಲಿ? ತಾಂತ್ರಿಕ ವಿಧಾನದಲ್ಲಿ. ಮಾಟ ಮಂತ್ರ ವಾಮಾಚಾರ ಮಾರ್ಗ ಅಂತ ನಾವು ಅದನ್ನು ಕರೀತೇವೆ. ಈ ಮನಸ್ಸನ್ನು ನಿಯಂತ್ರಿಸೋದು, ಮನಸ್ಸಿಗೆ ವಿಷಯಗಳನ್ನು ಕೊಡೋದು, ವಿಷಯಗಳನ್ನು ತಲುಪಿಸೋದು, ಆ ವಿಷಯಗಳಲ್ಲಿ ಕ್ರೋಧವನ್ನು ತುಂಬೋದು, ಆ ಕ್ರೋಧದ ಅನುಸಾರವಾಗಿ ನಡೆಸೋದು. ಯಾವುದನ್ನು? ಜೀವವನ್ನು ನಡೆಸೋದು ಯಾವ ವಿಭಾಗ? ತಾಂತ್ರಿಕ ವಿಭಾಗ. ವಾಮಾಚಾರ ಮಾರ್ಗ, ತಾಂತ್ರಿಕ ಕ್ರಿಯೆ, ಮಾಟ ಮಂತ್ರ ಅಂತ ನಾವು ಕರೀತೇವೆ. ಈ ರೀತಿಯಾಗಿ ಚಿಕ್ಕ ವಯಸ್ಸಿನಲ್ಲಿ ಇರ್ತಕ್ಕಂತಹ ಒಂದು ಅವಕಾಶಗಳೇನಿದೆ, ಮನುಷ್ಯ ಮನುಷ್ಯನನ್ನು ಸಾಯಿಸ್ತಕ್ಕಂಥದ್ದು. ಆ ಸಮಯ ಆ ಸಮಯದಲ್ಲಿ ಯಾರು ಆಸ್ತಿಗೋಸ್ಕರ ಸಾಯಿಸಿರೋದಿಲ್ಲ, ಯಾರು ಪ್ರೀತಿ ಪ್ರೇಮಕ್ಕೋಸ್ಕರನೂ ಸಾಯಿಸಿರೋ. ಪ್ರೀತಿ ಪ್ರೇಮ ಅಂದ್ರೇನು, ಹುಡ್ಗ ಹುಡ್ಗಿನೇ ಆಗ್ಬೇಕಂತಿಲ್ಲ, ಅಪ್ಪ ಅಮ್ಮನ ಪ್ರೀತಿ ಆದ್ರೂ ಆಗುತ್ತೆ, ಅಣ್ಣ ತಂಗಿಯರ ಅಕ್ಕ ತಂಗಿಯರ ಪ್ರೀತಿ ಆದ್ರೂ, ಚಿಕ್ಕಮ್ಮ ದೊಡ್ಡಮ್ಮ ಅತ್ತೆಗೆ ನಾದಿನಿ ಏನೇನೋ ಒಂದು ಸಂಬಂಧಗಳು ಎಲ್ಲರದ ಪ್ರೀತಿ ಆದ್ರೂ ಆಗುತ್ತೆ. ಆ ಕಾರಣಕ್ಕೆ ಯಾರು ಯಾರನ್ನು ಸಾಯಿಸೋದಿರೋದಿಲ್ಲ, ಸಾಯಿಸಿರೋದಿಲ್ಲ. ಸಾಯಿಸ್ಬೇಕು ಅಂದರೆ ಚಿಕ್ಕ ವಯಸ್ಸಲ್ಲೂ ಕೂಡ ಸಾಯಿಸ್ಬೋದು. ಆದರೆ ಒಬ್ಬ ಮನುಷ್ಯ ಮೇಜರ್ ಆದಾಗ ಆ ರೀತಿಯಾಗುತ್ತೆ, ಚಿಕ್ಕ ವಯಸ್ಸಿನಲ್ಲಿ ಅಂಥ ಘಟನೆಗಳು ನಡೆಯೋದಿಲ್ಲ ಅಂದರೆ ಗಮನಿಸಿ, ಆ ಟೈಮಲ್ಲಿ ಶಾರೀರಿಕ ಬಲ ಇರಲಿಲ್ಲ, ಅದಕ್ಕೋಸ್ಕರ ಅವರು ಮನುಷ್ಯರನ್ನ ಸಾಯಿಸಿಲ್ಲ ಅಂತ ಹೇಳಲಿಕ್ಕೆ ಬರೋದೇ ಇಲ್ಲ ಅಲ್ವಾ? ಇಲ್ಲಿ ಮಾನಸಿಕ ಬಲದಿಂದ ಏನು ಬೇಕಾದ್ರೂ ಮಾಡ್ಬೋದು. ಈಗ ಒಬ್ಬ ಮನುಷ್ಯನನ್ನು ಸಾಯಿಸ್ಬೇಕಂದ್ರೆ ಒಂದು ವಿಷ ಹಾಕಿದ್ರೂ ಕೂಡ ಸತ್ತೋಗ್ಬಿಡ್ತಾರಲ್ವಾ? ಅದಕ್ಕೆ ಎಲ್ಲಿಂದ ಶಕ್ತಿ ಬೇಕು? ಒಬ್ಬ ಕೊಲೆಗಾರನಾಗಬೇಕು ಅಥವಾ ಕೊಲೆಗಾರನ ಕೊಲೆಗಾರ್ತಿ ಆಗ್ಬೇಕಂತಂದರೆ ಒಂದು ವಿಷ ಇತ್ಯಾದಿಯನ್ನು ಹಾಕಿದ್ರೂ ಸಾಕಲ್ಲ, ಅದಕ್ಕೆ ಯಾವುದು ಬಲ ಬೇಕಾಗಿಲ್ಲ, ಏನಿಲ್ಲ, ಬರೀ ಕೇವಲ ಮನಸ್ಸಿನ ಸ್ಥಿತಿ. ಹಾಗಿದ್ರೆ ಚಿಕ್ಕ ವಯಸ್ಸಲ್ಲೂ ಕೂಡ ಆ ರೀತಿಯಾಗಿ ಘಟನೆಗಳು ನಡಿಬೋದು, ಆದರೆ ಅಂಥದ್ದೇನು ನಡೆಯೋದಿಲ್ಲ. ಕುಟುಂಬದಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಪ್ಪ, ಅಮ್ಮ, ಬಂಧು ಬಳಗ, ನೀವು ಎಲ್ಲಿಂದ ಎಲ್ಲಿಗೆ ನೋಡಿದ್ರೂ ಕೂಡ ಅವರಲ್ಲಿ ಸಾಮರಸ್ಯ, ಪ್ರೀತಿ, ಜಗಳಾಡಿದ್ರು ಹೊಂದಾಣಿಕೆ, ಒಳ್ಳೆ ಆಚಾರ ವಿಚಾರ, ಶಿಕ್ಷಣದಲ್ಲಿ ಪ್ರಗತಿ, ಸಾಮಾಜಿಕವಾಗಿ ಪ್ರಗತಿ, ಧಾರ್ಮಿಕತೆಯಲ್ಲಿ ಪ್ರಗತಿ, ಕೆಲಸ ಕಾರ್ಯಗಳಲ್ಲಿ ಏಳಿಗೆ, ಇದೆಲ್ಲ ನಡೆಯುತ್ತೆ. ಹಾಗಿದ್ಮೇಲೆ ಯಾವಾಗ ಒಂದು ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟಂತೆ, ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಂತೆ, ಅಥವಾ ಯಾವುದೋ ಅಧಿಕಾರ ಸ್ಥಾನಮಾನಕ್ಕೆ ಸಂಬಂಧಪಟ್ಟಂತೆ ಅಂಥದ್ದೇನಾಗುತ್ತೆ, ಆ ರೀತಿ ಒಂದು ಜೀವವನ್ನು ತೆಗೆಯುವ ಮಟ್ಟಿಗೆ ಹೋಗುತ್ತೆ. ಇಲ್ಲಿ ಗಮನಿಸಿ, ಇಪ್ಪತ್ತು ವರ್ಷಗಳ ನಂತರದಲ್ಲಿ ಜೀವಕ್ಕೆ ಸ್ವತಂತ್ರ ಆಯ್ಕೆ ಎಂಬತಕ್ಕಂಥದ್ದಿರುತ್ತೆ.
ಅದಕ್ಕೆ ಮುಂಚಿತವಾಗಿ ತಂದೆ ತಾಯಿ ನಿಯಂತ್ರಣ ಮಾಡ್ತಾರೆ, ಕುಟುಂಬ ವರ್ಗದವರು ನಿಯಂತ್ರಣ ಮಾಡ್ತಾರೆ. ಹಾಗಾಗಿ ಸ್ವತಂತ್ರ ಇರೋದಿಲ್ಲ. ಈ ಸ್ವತಂತ್ರ ಇಲ್ಲದಂತಹ ಜೀವಗಳನ್ನು ನಿಯಂತ್ರಿಸಲು ತಾಂತ್ರಿಕನಿಗೆ ಸಾಧ್ಯ ಆಗೋದಿಲ್ಲ. ಅವನ ಆತ್ಮಗಳನ್ನು ಬಿಟ್ಟು ಆತ್ಮಗಳು ನಿಯಂತ್ರಣ ಏನು ಮಾಡ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಆಗ ಸ್ವತಂತ್ರವಾಗಿದ್ದರೇ ನಿಯಂತ್ರಣ ಮಾಡಲಿಕ್ಕಾಗೋದು. ಒಂದು ತೊಂದೆ ತಂದೆ ತಾಯಿಗಳ ನಿಯಂತ್ರಣದಲ್ಲಿ, ಕುಟುಂಬ ವರ್ಗದ ನಿಯಂತ್ರಣದಲ್ಲಿ, ಇತರರ ನಿಯಂತ್ರಣದಲ್ಲಿ ಜೀವ ಇದ್ದಾಗ ಆ ಜೀವವನ್ನು ತನ್ನ ಮನ ಬಂದಂತೆ ನಡೆಸಲು ಆತ್ಮಗಳಿಗೆ ಸಾಧ್ಯ ಆಗುವುದಿಲ್ಲ. ಅದರಿಂದಾಗಿ ಇಪ್ಪತ್ತು ವರ್ಷದ ಒಳಪಟ್ಟು ಯಾರಿರ್ತಾರೆ ಅಂಥವರನ್ನು ಬಳಸಿ ಕೊಲೆ ಇತ್ಯಾದಿ ಮಾಡಿದ್ರೆ ಆ ಟೈಮಲ್ಲಿ ನೀವು ಇಡೀ ಪ್ರಪಂಚಾದ್ಯಂತ ಈಗ ವರ್ತಮಾನ ಕಾಲದಲ್ಲಿ ಇರ್ತಕ್ಕಂಥವ್ರನ್ನ ನೀವು ಗಮನಿಸಿ, ಕೊಲೆ ಮಾಡಿ ಜೈಲಿಗೆ ಹೋಗಿರ್ಬೋದು ಅಥವಾ ಬಾಲಪರಾಧಿ ಕಾರಾಗೃಹ ಏನಿರುತ್ತೆ ಅಲ್ಲಿ ತಿದ್ದುಪಡಿಗೋಸ್ಕರ ಅವರನ್ನು ಇಡಲಾಗಿರುತ್ತೆ. ತಿದ್ದುಪಡಿ ಅಂದರೆ ಅವರಲ್ಲಿ ಸಕಾರಾತ್ಮಕ ಪರಿವರ್ತನೆಗೋಸ್ಕರ ಇಡಲಾಗಿರುತ್ತೆ. ಜೊತೆಗೆ ಇನ್ನಿತರನ್ನು ಕೂಡ ಅಪರಾಧಗಳ ಮಾಡಿರ್ತಕ್ಕಂಥ ಶ್ರೇಣಿಯಲ್ಲಿ ಇಪ್ಪತ್ತು ವರ್ಷದಿಂದ ಒಳಪಟ್ಟಂತ ನೋಡಿ, ಅವರು ಕುಟುಂಬ ವರ್ಗದಲ್ಲಿ ಅವರದೇ ಆಚಾರ, ಅವರದೇ ಆದಂಥ ನಡೆನುಡಿ, ಅವರದೇ ಆದಂಥ ಸ್ವತಂತ್ರ ಇರುತ್ತೆ. ಅಂಥವ್ರನ್ನ ನೀವು ನೂರರಲ್ಲಿ ತೊಂಬತ್ತೈದು ಜನನನ್ನಾದರೂ ಕೂಡ ನೀವು ಕಾಣ್ಬೋದು. ಈ ಅಪರಾಧ ಪ್ರಕರಣಗಳಲ್ಲಿ, ಹಾನಿಕಾರಕ ಕಾರ್ಯಗಳಲ್ಲಿ, ಕಳ್ಳತನ ಆಗಿರೋದು, ಮೋಸ ಆಗಿರೋದು, ಅತ್ಯಾಚಾರ, ದರೋಡೆ ಆಗಿರೋದು, ಕೊಲೆ ಆಗಿರ್ಬೋದು, ಇಂಥ ಕಾರ್ಯಗಳನ್ನು ಮಾಡಿದ್ರೆ ಅವರು ಕುಟುಂಬ ವರ್ಗದ ಹಿತಿಮಿತಿಯಲ್ಲಿರೋದಿಲ್ಲ, ನಿಯಂತ್ರಣದಲ್ಲಿರೋದಿಲ್ಲ. ಅವರು ಸ್ವತಂತ್ರವಾಗಿರ್ತಾರೆ. ಅಂದರೆ ಆ ಜೀವಕ್ಕೆ ಸ್ವತಂತ್ರದ ಸ್ಥಿತಿ ಸಿಕ್ಕಿದೆ. ಆ ಸ್ವತಂತ್ರದ ಸ್ಥಿತಿಯನ್ನು ಯಾರು ಬಳಕೆ ಮಾಡ್ಕೊಂಡಿರ್ತಾರೆ? ಒಬ್ಬ ತಾಂತ್ರಿಕ ಆಳ್ತಾನೆ, ಒಬ್ಬ ತಾಂತ್ರಿಕ ಆಳ್ವಿಕೆ ಮಾಡ್ತಾನೆ. ಆ ಜೀವದ ಮೇಲೆ ನಿಯಂತ್ರಣ ಅವನು ಸಾಧಿಸ್ತಾನೆ. ಹೀಗೆ ಆತ್ಮಗಳನ್ನು ಬಿಟ್ಟು. ಹಾಗೆಯೇ ಒಂದು ಕುಟುಂಬ ವರ್ಗದಲ್ಲಿ ಚಿಕ್ಕದರಲ್ಲಿ ಇದ್ದಂತಹ ಪ್ರೀತಿ ಪ್ರೇಮ ದೊಡ್ಡದಾದಾಗ ಇನ್ನೂ ಬಲಿಬೇಕು, ಅದು ಹೆಚ್ಚಾಗಬೇಕು, ಅದು ಇನ್ನೂ ಕೂಡ ಗಾಢವಾಗಬೇಕು, ತಿಳುವಳಿಕೆ ಹೆಚ್ಚು, ಸಾಮರಸ್ಯ ಜಾಸ್ತಿ, ಪ್ರೀತಿ ಒಲವು ಜಾಸ್ತಿ, ಸರಿ ತಪ್ಪು ಆಯ್ಕೆ ಗೊತ್ತಾಗ್ತಕ್ಕಂಥದ್ದೆಲ್ಲ ಬುದ್ಧಿಮಟ್ಟ ಬೆಳೆದಿರುತ್ತೆ, ದೇಹ ಬೆಳೆದಿರುತ್ತೆ, ಬುದ್ಧಿ ಬೆಳೆದಿರುತ್ತೆ, ಜೀವನದ ಸ್ಥಿತಿಗತಿ ಶೈಲಿಗಳು ಗೊತ್ತಿರುತ್ತೆ. ಹಾಗಿದ್ಮೇಲೆ ಆಗ ಇನ್ನೂ ಕೂಡ ಬಾಂಧವ್ಯಗಳು ಗಟ್ಟಿಯಾಗಬೇಕು, ಸಂಬಂಧಗಳು ಹೆ ಚೆನ್ನಾಗಾಗಬೇಕು, ಹೊಂದಾಣಿಕೆ ಇರಬೇಕು, ಪ್ರೀತಿ ಸಾಮರಸ್ಯ ಇರಬೇಕು. ಆದರೂ ಕೂಡ ಅಂತಹ ಘಟನೆಗಳನ್ನ ಇಪ್ಪತ್ತು ವರ್ಷದ ನಂತರದಲ್ಲಿ ಅವ್ರದ್ದೇ ಆದಂಥ ಸ್ವತಂತ್ರ, ಅವ್ರದ್ದೇ ಆದಂಥ ಆದಾಯ, ಅವ್ರದ್ದೇ ಆದಂಥ ಆಚರಣೆ, ಅವ್ರದ್ದೇ ಆದಂಥ ಮುಕ್ತ ಅವಕಾಶಗಳು, ಇದರಲ್ಲಿ ಏನಾಗುತ್ತೆ? ದೇಹದಲ್ಲಿನ ಜೀವಕ್ಕೆ ಸ್ವತಂತ್ರ ಬರುತ್ತೆ. ಆ ಸ್ವತಂತ್ರತೆಯನ್ನು ಕ್ಯಾಚ್ ಮಾಡ್ಕೊಳ್ತಕ್ಕಂಥವ್ರು ಯಾರು? ತಾಂತ್ರಿಕರು. ಆ ತಾಂತ್ರಿಕ ಸ್ವಯಂ ಬಂದು ನಿಮಗೇನು ಹಾನಿ ಮಾಡೋದಿಲ್ಲ.
ಆ ತಾಂತ್ರಿಕನ ಹತ್ರ ನಿಮ್ಮ ಗುರುತು ಪರಿಚಯ ಇರೋರು, ಸ್ನೇಹಿತರು, ಸಂಬಂಧಿಕರು ಅಥವಾ ಮನೆಯವರೇ ಹೋಗ್ತಾರೆ. ಯಾಕೆ? ಏಳಿಗೆ ಸಹಿಸೋದಿಲ್ಲ, ಅಥವಾ ಒಂದು ಕುಟುಂಬದಲ್ಲಿ ಒಂದು ಪ್ರೀತಿ ಸಾಮರಸ್ಯದಿಂದ ಇರೋದನ್ನು ಸಹಿಸೋದಿಲ್ಲ, ಹಣ ಸಂಪಾದನೆಯನ್ನು ಸಹಿಸೋದಿಲ್ಲ, ಸ್ಥಾನಮಾನಗಳನ್ನು ಸಹಿಸೋದಿಲ್ಲ. ಇದಕ್ಕೆ ಹಲವಾರು ಕಾರಣಗಳು. ಕಾರಣಗಳೇನೇ ಇರಲಿ, ಆ ರೀತಿಯಾಗಿ ಹೋದಾಗ ಆ ಕುಟುಂಬವನ್ನು ಒಡೆಯಬೇಕು, ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನು ಮಾಡಬೇಕಂತ ಸ್ವತಂತ್ರವಾಗಿರ್ತಾರಲ್ವ. ಒಂದು ಐದಾರು ಜನ ಅಣ್ಣ ತಮ್ಮಂದಿರಿದ್ದಾರೆ, ಒಂದು ಐದಾರು ಜನ ಅಕ್ಕ ತಂಗಿಯರಿದ್ದಾರೆ. ಅವರೆಲ್ಲ ಏನಾಗ್ತಾರೆ, ವಯಸ್ಸಿನ ನಂತರದಲ್ಲಿ ಸ್ವತಂತ್ರ ಆಗ್ತಾರೆ. ವಿದ್ಯಾಭ್ಯಾಸ, ಸ್ಥಾನ, ಜಾಬು, ಹಣ, ಅಧಿಕಾರ ಇತ್ಯಾದಿ ಪಡ್ಕೋತಾರೆ. ಆಗ ಸ್ವತಂತ್ರ ಆಗ್ತಾರಲ್ವ. ಆ ಸ್ವತಂತ್ರ ಆದಂಥ ಜೀವಗಳನ್ನು ಏನು ಮಾಡ್ತಾನೆ, ಬೇರೆಯವರು ಹೋಗಿ ತಂತ್ರ ಮಂತ್ರ ಅವನ ಮೂಲಕ ಮಾಡಿಸ್ತಾರಲ್ಲ, ಅವನು ಆತ್ಮಗಳನ್ನು ಬಿಟ್ಟು ನಿಯಂತ್ರಣಕ್ಕೆ ತಗೋತಾನೆ. ಯಾವಾಗ? ಆಗ ಸಾಮರಸ್ಯವನ್ನು ಮೊದಲು ಒಡೆಯೋದು, ಮೊದಲು ಪ್ರೀತಿಯನ್ನು ಒಡೆಯೋದು, ನಂಬಿಕೆಯನ್ನು ಒಡೆಯೋದು, ಅವಿಶ್ವಾಸವನ್ನು ತುಂಬೋದು, ಅಪನಂಬಿಕೆಯನ್ನು ತುಂಬೋದು, ಗಾಢವಾದಂತಹ ಆಸೆಗಳನ್ನು ತುಂಬೋದು, ಹಾನಿಕಾರಕ ಕಾರ್ಯಗಳನ್ನು ಮಾಡುವಂತೆ ಮಾಡೋದು. ಇದು ಒಂದು ಎರಡು ದಿನಕ್ಕಾಗೋದಿಲ್ಲ. ಒಂದು ವರ್ಷ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷಗಳನ್ನು ಕೂಡ ತಗೋತಾನೆ. ಹಾಗಾದರೆ ಅವನು ಸಾಯೋದಿಲ್ಲ, ಅವನ ಕೆಲಸನೇ ಅದು ಸಾಯೋವರೆಗೂ. ಅದಕ್ಕೆ ಮುಂಚೆ ಯಾವಾಗ ಬೇಕಾದ್ರೂ ಸತ್ತೋಗ್ಬೋದು. ಅವನು ಸತ್ತೋದ್ರೆ ಬೇರೆ ಯಾರಾದರೂ ಮುಂದುವರಿಸ್ತಾರೆ. ತಾಂತ್ರಿಕ ಕಾರ್ಯಗಳನ್ನು ಮಾಡಿದ್ರೇನು, ಮನಸ್ಸನ್ನು ಒಡೆಯೋದು, ನಂಬಿಕೆಯನ್ನು ಒಡೆಯೋದು. ಚಿಕ್ಕದ್ರಲ್ಲಿ ತಾಯಿ ಕೊಟ್ಟಂಥ ತುತ್ತು, ತಂದೆ ಕೊಟ್ಟಂತಹ ಆಹಾರ, ಅದರಲ್ಲಿ ನೀನು ಇಷ್ಟೇ ತಿನ್ಬೇಕು, ನಿಂಗೆ ಇಷ್ಟೇ ಹಣ್ಣು, ನಿಂಗೆ ಇಷ್ಟೇ ಸ್ವೀಟ್ಸು, ಇದು ನೀನು ತಿನ್ ಸುಮ್ಮನೆ ಆಟಾಡಬೇಕು, ಏನು ಗಲಾಟೆ ಮಾಡಬಾರ್ದು ಅಂತಪ್ಪ ಅಂದರೆ ಆ ಮಕ್ಕಳಿಗಾಗ ಆಸ್ತಿ ಇಲ್ಲ, ಹಣ ಇಲ್ಲ, ಸ್ಥಾನಮಾನ ಇಲ್ಲ, ವಿದ್ಯಾಭ್ಯಾಸ ಇಲ್ಲ, ತನ್ನದೇ ಆದಂಥ ಸ್ವತಂತ್ರ ಆಯ್ಕೆ ಇಲ್ಲ. ಏನು ಕಡಿಮೆ ಪ್ರಮಾಣ ಇತ್ತು, ಅದು ಅಪ್ಪ ಕೊಟ್ಟಿದ್ದು ಅಮ್ಮ ಕೊಟ್ಟಿದ್ದು ಬಳುವಳಿ, ಆ ಕಡಿಮೆ ಪ್ರಮಾಣದಲ್ಲಿ ತಿಂದು ಆನಂದಪೂರ್ಣಕವಾಗಿ ಸಂತೋಷದಿಂದ ಆಟ ಆಡ್ತಾರೆ. ಸ್ವಾತಂತ್ರ್ಯವಿಲ್ಲದ ಸ್ಥಿತಿಯಲ್ಲಿ ಅದು ಕನಿಷ್ಠ ಮಟ್ಟ. ಈಗ ಸ್ವತಂತ್ರ ಇದೆ, ದುಡಿಲಿಕ್ಕೆ ಹೆಚ್ಚು ಅವಕಾಶಗಳಿದೆ, ಹಣ ಇದೆ, ಆಸ್ತಿ ಇದೆ, ಕಲೆ ಚಟುವಟಿಕೆ ಇತ್ಯಾದಿ ಎಲ್ಲ ವಿಭಾಗದಲ್ಲೂ ಅರ್ಜನೆ ಮಾಡಲಿಕ್ಕೂ ಅವಕಾಶಗಳಿರ್ತವೆ. ಹಾಗಿದ್ದು ಕೂಡ ಅಪ್ಪ ಕೊಟ್ಟಂಥ ಅಮ್ಮ ಕೊಟ್ಟಂಥ ಸ್ವೀಟಲ್ಲಿ ತಿಂಡಿಯಲ್ಲಿ ಅಲ್ಪ ಪ್ರಮಾಣದಲ್ಲಿ ತೃಪ್ತಿಯನ್ನು ಪಡೆದು ಸಾಮರಸ್ಯ ಬಾಂಧವ್ಯ ಪ್ರೀತಿಯಿಂದ ನಡೆದಂಥ ಜೀವ ಆಗ ಅಧಿಕ ಬೇಕು ಅನ್ನಿಸ್ಲಿಲ್ಲ, ಹೊಡೆದಾಡಲಿಲ್ಲ, ತೊಂದರೆ ಕೊಡಲಿಲ್ಲ, ಏನೂ ಮಾಡಲಿಲ್ಲ. ಇರ್ತಕ್ಕಂಥ ಅಲ್ಪ ಪ್ರಮಾಣದಲ್ಲಿ ಪಡೆದು ಆ ಪ್ರೀತಿ ಸಾಮರಸ್ಯದಿಂದ ಇದ್ದಂಥ ಜೀವ ಸ್ವತಂತ್ರವಾದ ನಂತರ ಆ ಹೇಗೆ ಮರೆಯುತ್ತೆ ಅಷ್ಟೊಂದು ಅಗಾಧವಾದ ಅನುಕೂಲ, ವಿದ್ಯಾಭ್ಯಾಸದ ಪೂರ್ಣತೆ, ಜಾಬ್ ಆಗಿರ್ಬೋದು, ವೃತ್ತಿ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಏನೋ ಒಂದು ಮಾಡ್ತಾ ಇರ್ತಾರೆ. ಆಗ ಹೆಚ್ಚಿನ ಮಟ್ಟದಲ್ಲಿ ಅವಕಾಶಗಳು ಸ್ವತಂತ್ರ ಇರುತ್ತೆ. ಆಗಿದ್ದು ಕೂಡ ಜೀವ ಆಸ್ತಿಗೋಸ್ಕರ ಕೊಲೆ ಮಾಡೋದು, ಹಣಕ್ಕೋಸ್ಕರ ಕೊಲೆ ಮಾಡೋದು, ಪ್ರೀತಿಗೋಸ್ಕರ ಕೊಲೆ ಮಾಡೋದು, ಸ್ಥಾನಕ್ಕೋಸ್ಕರ ಕೊಲೆ ಮಾಡೋದು, ಇದು ಎಲ್ಲಿಂದ ಬರುತ್ತೆ? ಆ ದೂಷಿತ ಆತ್ಮಗಳು ಸ್ವತಂತ್ರ ಆದಾಗ, ಜೀವ ಸ್ವತಂತ್ರ ಆದಾಗ ಅದನ್ನು ಹೇಗೆ ಬೇಕಾದರೂ ತೊಗಲುಗೊಂಬೆ ಅಂತ ಆಟ ಆಡಿಸ್ಬೋದು. ಹೆಣ್ಮಕ್ಳನ್ನಾದರೂ ಅಷ್ಟೇ, ಗಂಡು ಮಕ್ಕಳನ್ನಾದರೂ ಅಷ್ಟೇ.
ಅದನ್ನು ನಿಯಂತ್ರಣಕ್ಕೆ ತಗೋತಾನೆ, ಅವನು ಕ್ಯಾಚ್ ಮಾಡ್ಕೋತಾನೆ, ಇದು ಗೊತ್ತಿರುತ್ತಲ್ಲ. ಆಗ ಜೀವಗಳನ್ನು ಆತ್ಮಗಳನ್ನು ದಾಳಿ ಮಾಡಿಸಿ ಆ ವಿಷ ಬೀಜವನ್ನು, ಅಪನಂಬಿಕೆ ಎಂಬತಕ್ಕಂಥ ವಿಷ ಬೀಜವನ್ನು ಬಿತ್ತಿ ಅದಕ್ಕೆ ತಕ್ಕನ ಹಾಗೆ ಕಾರ್ಯವನ್ನು ಮಾಡ್ತಾರೆ. ಯಾರು ಪ್ರತಿಸ್ಪರ್ಧಿಗಳಿರ್ತಾರೆ ಅಥವಾ ಪ್ರತಿ ಜನರು ಇರ್ತಾರೆ, ಈ ಕಡೆ ಪಕ್ಷ ಆ ಕಡೆ ಪಕ್ಷ ಅಂತ ಎದುರು ಅಥವಾ ಪಕ್ಷಗಾರರು ಅಂತ ಅಂದ್ಕೊಳ್ಬೇಕಾದ್ರೆ ಎರಡು ಪಂಗಡ ಮಾಡಿಬಿಡ್ತಾನೆ, ಎರಡು ವಿಂಗಡಣೆ ಮಾಡಿಬಿಡ್ತಾನೆ. ಆ ವಿಂಗಡಣೆಯಲ್ಲಿ ಅವರಿಂದನೂ ತಪ್ಪು ಮಾಡಿಸ್ತಾನೆ, ಇವರಿಂದನೂ ತಪ್ಪು ಮಾಡಿಸ್ತಾನೆ. ಆಗ ಅವರಿಗೆ ಓ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳಿಸ್ತಾನೆ, ಈಗ ಇವ್ರಿಗೆ ಇವ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳಿಸ್ತಾನೆ. ಈ ರೀತಿಯಾದಂಥ ಆತ್ಮಗಳನ್ನು ಬಿಟ್ಟು ಚೂ ಬಿಟ್ಟು ಮನುಷ್ಯರನ್ನು ನಿಯಂತ್ರಣಕ್ಕೆ ತಗೊಂಡು ಅವರ ಕುಟುಂಬದಲ್ಲೇ ಕೊಲೆ ಸುಲಿಗೆ ಮಾಡುವಂತೆ ಮಾಡ್ತಕ್ಕಂಥ ಕಾರ್ಯವನ್ನು ತಾಂತ್ರಿಕ ಕಾರ್ಯದಿಂದ ಮಾಡಲಾಗತ್ತೆ. ಹಾಗಾದರೆ ಇಲ್ಲಿ ಕರ್ಮಫಲ ಏನು ಇಲ್ವೇ? ಖಂಡಿತ ಕರ್ಮಫಲ ಎಂಬತಕ್ಕಂಥದ್ದು ಅವಶ್ಯವಾಗಿ ಇದ್ದೇ ಇದೆ. ಆದರೆ ಯಾವೊಬ್ಬ ಮನುಷ್ಯನಿಗೆ ದೋಷ ಬಂದರೆ ಹುಟ್ಟಿನಿಂದಾನೇ ನೀನು ದೋಷ ಪರಿಹಾರ ಮಾಡ್ಕೋ ಅಂತ ಪ ಅದಕ್ಕೆ ಪರಿಹಾರ ಕೂಡ ಇಟ್ಟಿದ್ದಾನೆ ಭಗವಂತ. ನೀನು ಕೊಲೆ ಭಾಗ್ಯ ತಂದರೆ ನೀನು ಕೊಲೆನೇ ಆಗ್ಬೇಕಂತೇನಿಲ್ಲ. ನೀನು ಆರ್ಥಿಕವಾಗಿ ನಷ್ಟ ಹೊಂದಬೇಕು ಈ ಜನ್ಮದಲ್ಲಿ ಅಂತ ತಂದರೆ ಅದು ನಷ್ಟನೇ ಹೊಂದಬೇಕಂತಿಲ್ಲ, ಪರಿಹಾರ ಅಂತ ಇಟ್ಟಿಲ್ವ, ಶಾಸ್ತ್ರ ಅಂತ ಇಟ್ಟಿಲ್ವ? ನವಗ್ರಹ ಶಾಂತಿ, ಗಣಪತಿ ಪೂಜೆ, ಎಷ್ಟೆಷ್ಟು ಪರಿಹಾರಗಳನ್ನಿಟ್ಟಿಲ್ಲ. ಗೋದಾನ, ಅನ್ನದಾನ, ವಸ್ತ್ರದಾನ, ಎಷ್ಟೆಷ್ಟು ಪರಿಹಾರಗಳನ್ನಿಟ್ಟಿಲ್ಲ. ಅದನ್ನು ಪರಿಹಾರ ಮಾಡ್ಕೋಬೋದಲ್ವ, ಮಾಡ್ಕೋತಾ ಅಲ್ವ? ಎಷ್ಟು ಜನ ಮಾಡ್ಕೊಂಡು ಬದುಕಿಲ್ಲ. ಆದರೂ ಕೂಡ ಇಂಥ ಕಾರ್ಯಾವಳಿಗಳಾಗ್ತವೆ ಅಂದರೆ ಇದರಲ್ಲಿ ಮ್ಯಾಕ್ಸಿಮಮ್ ತಾಂತ್ರಿಕ ಹಾವಳಿಯೇ ಆಗಿರುತ್ತೆ. ಹಾಗಾಗಿ ಯಾರು ಕುಟುಂಬಸ್ಥರು ಈ ಒಂದು ವಿಡಿಯೋವನ್ನು ನೋಡ್ತೀರಾ, ಅವಶ್ಯವಾಗಿ ಅನ್ಯರಿಗೂ ಶೇರ್ ಮಾಡಿ. ನಿಮ್ಮನ್ನು ಕೂಡ ನೀವು ಸುಧಾರಿಸ್ಕೊಳ್ಳಿ. ನಿಮ್ಮ ಪಕ್ಷದಿಂದಾನೂ ತಪ್ಪು ಮಾಡಿಸ್ತಾವೆ, ಅವರ ಪಕ್ಷದಿಂದಾನೂ ತಪ್ಪು ಮಾಡಿಸ್ತಾವೆ. ಆ ರೀತಿಯಾಗಿ ಅಪನಂಬಿಕೆ ಇತ್ಯಾದಿ ಘಟನೆಗಳನ್ನು ಕೂಡ ನಡೆಸ್ತಾವೆ. ಇದರಿಂದ ತಾಂತ್ರಿಕ ಕಾರ್ಯದಿಂದ ಏನಾಗುತ್ತೆ? ಜೀವಗಳು ಹಾನಿಗೆ ಒಳಗಾಗ್ತವೆ, ಜೀವಹಾನಿಗೆ ಒಳಗಾಗ್ತವೆ. ಇಂಥದ್ದೆಲ್ಲ ನಾವು ಸಾಕಷ್ಟು ಮಾಧ್ಯಮಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನೋಡ್ತೇವೆ. ಇದರ ಹಿಂದೆ ಸಾಕಷ್ಟು ಮ್ಯಾಕ್ಸಿಮಮ್ ನೂರರಲ್ಲಿ ಎಪ್ಪತ್ತೈದು ಪ್ರತಿಶತ ತಾಂತ್ರಿಕ ಕ್ರಿಯಾದಿಗಳೇ ಅಡಗಿರುತ್ತೆ. ಇಲ್ಲದಿದ್ದರೆ ಮನುಷ್ಯ ಚಿಕ್ಕದ್ರಲ್ಲಿ ಇದ್ದವನು ದೊಡ್ಡದಾದಾಗ ಈ ರೀತಿಯಾಗಿ ಆಡೋದಿಲ್ಲ. ದೊಡ್ಡದಾದಾಗ ಇನ್ನೂ ಕೂಡ ಹೆಚ್ಚಿನ ಜ್ಞಾನ ಇರುತ್ತೆ, ವಿವೇಕ ಇರುತ್ತೆ, ಆಲೋಚನೆ ಇರುತ್ತೆ, ಸಕಾರಾತ್ಮಕತೆ ಕಾರ್ಯವನ್ನು ಮಾಡ್ತಕ್ಕಂಥ ಮನಸ್ಥಿತಿ ಇರುತ್ತೆ, ವೇದಿಕೆಗಳಿರ್ತಾವೆ, ಅವಕಾಶಗಳಿರ್ತಾವೆ. ಹೀಗಿದ್ದೂ ಕೂಡ ಜೀವ ಅಂತಹ ಸ್ಥಿತಿಗೆ ಒಳಪಡುತ್ತೆ ಅಂದರೆ ಅದು ವಿವೇಕತೆಯನ್ನು ಕಳ್ಕೊಂಡಿರುತ್ತೆ, ವಿಚಾರವಂತಿಕೆಯನ್ನು ಕಳ್ಕೊಂಡಿರುತ್ತೆ, ವಿಶಾಲತೆಯನ್ನು, ಮನಸ್ಸಿನ ವಿಶಾಲತೆಯನ್ನು ಕಳ್ಕೊಂಡಿರುತ್ತೆ. ಸಂಕುಚಿತ ಭಾವ, ಸಂಕುಚಿತ ಮನಸ್ಥಿತಿ, ಮಿದುಳಿನ ಮೇಲಿನ ಅನಿಯಂತ್ರಿತ ಸ್ಥಿತಿ, ಈ ರೀತಿಯಾಗಿ ಆ ಜೀವಕ್ಕೆ ತಾಂತ್ರಿಕ ಕ್ರಿಯಾದಿಗಳ ವಿಷಯಗಳು ತಲುಪಿ ಆ ವಿಷಯಗಳತ್ತ ಆ ಜೀವ ಸಾಗಿ ಹಾನಿಗೆ ಒಳಗಾಗ್ತವೆ. ಇಂತಹ ತಾಂತ್ರಿಕ ಕ್ರಿಯಾದಿಗಳಿಂದ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಭಗವಂತನ ನಾಮಸ್ಮರಣೆ, ಪೂಜೆ, ಕೈಕರ್ಯ, ಜಪತಪಾದಿಗಳನ್ನು ಅವಶ್ಯವಾಗಿ ಮಾಡಿ. ಇದರಿಂದ ಅಂಥ ಸಮಸ್ಯೆಗಳು ದೂರ ಆಗ್ತವೆ. ಕುಟುಂಬದಲ್ಲಿ ಸಾಮರಸ್ಯ, ಪ್ರೀತಿ ಎಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಇದರಿಂದ ತಾಂತ್ರಿಕ ಕ್ರಿಯಾದಿಗಳು ವಿಫಲವಾಗ್ತವೆ. ಮಕ್ಕಳ ಜೀವನದಂತೆ ಇರ್ತಕ್ಕಂಥ ಸಾಮರಸ್ಯ ಜೀವನವೂ ಕೂಡ ದೊಡ್ಡವರಾದ ನಂತರದಲ್ಲೂ ಕೂಡ ಆ ಒಂದು ಸಾಮರಸ್ಯ, ಪ್ರೀತಿ ಎಂಬತಕ್ಕಂಥದ್ದು ಇರುತ್ತೆ. ಕುಟುಂಬದಲ್ಲಿ ಆ ಒಂದು ಒಲವು, ಆ ಒಂದು ಶಕ್ತಿ ಎಂಬತಕ್ಕಂಥದ್ದು ಬೆಳೆಯುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟು ಸ್ಥಳಗಳಲ್ಲೂ ಕೂಡ ನೀವು ಹಾಕೋಬೋದು. ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಅಂತೆ. ಹಾಗೆ ತಾಂತ್ರಿಕ ಇತ್ಯಾದಿ ಕಾರ್ಯಗಳನ್ನು ಕೂಡ ಮಾಡಿದರೆ, ಮಾಟಮಂತ್ರ, ವಾಮಾಚಾರ ಪ್ರಯೋಗ ಇಂಥ ಕಾರ್ಯಗಳನ್ನು ಮಾಡಿದ್ರು ಕೂಡ ನೀವು ಮನೆಯಲ್ಲಿ ಹಾಕೋಬೋದು. ಈ ಥರ ಕಾರ್ಯಗಳಿದ್ದರೆ ಅವಶ್ಯವಾಗಿ ಹಾಕಿ, ಇಂಥದ್ದೆಲ್ಲ ದೂರ ಆಗುತ್ತೆ. ಸಮಯ ಇದ್ದಾಗಲೇ ಹಾಕಬೇಕು. ಅತಿರೇಕ ಆಗಿದ್ದಾಗ ಅದನ್ನು ನಿಯಂತ್ರಣ ಮಾಡಲಿಕ್ಕೂ ಕೂಡ ಸಮಯ ಹಿಡಿಯುತ್ತೆ. ಆ ತಾಂತ್ರಿಕ ಹೇಗೆ ವಶಕ್ಕೆ ತಗೊಳ್ಳಿಕ್ಕೆ ವರ್ಷಾನುಗಟ್ಟಲೆ ಸಮಯ ತಗೋತಾನೆ, ಹಾಗೆ ನಿವಾರಣೆಗೂ ಕೂಡ ವರ್ಷಾನುಗಟ್ಟಲೆ ಸಮಯ ಹಿಡಿಯುತ್ತೆ. ಆದರೆ ಈ ಧೂಪದ ಪೌಡ್ರನ್ನು ಬಳಸೋದ್ರಿಂದ ಹಾನಿಕಾರಕ ಕಾರ್ಯಗಳನ್ನು, ಕೃತ್ಯಗಳನ್ನು ನಿಲ್ಲಿಸ್ಬೋದು ಅಂತ ಹೇಳ್ತಾ, ಎರಡು ರೀತಿಯ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. ಅದನ್ನು ಕೂಡ ಒಂದು ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಇದರ ಸಕಾರಾತ್ಮಕ ಪರಿಣಾಮವನ್ನು ನೀವು ಹಚ್ಚಿ ನೋಡಿ ಬಳಕೆ ಮಾಡ್ಕೊಳ್ಳಿ. Six three six four two zero five zero seven eight, six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ಗಳು ತಕ್ಷಣ ಸಿಗುತ್ತೆ. ಆಗ ತಕ್ಷಣ ವಿಡಿಯೋವನ್ನು ವೀಕ್ಷಿಸಿ ಹೊಸ ಹೊಸ ವಿಷಯಗಳನ್ನು ತಿಳಿಬೋದು. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.